ಅಂತೂ ಇಂತೂ ಬಿಗ್ ಬಾಸ್ ಸ್ಟಾರ್ಟ್ ಆಯಿತು. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಇವರು ಮೊದಲು ಬಂದಿರೋಂಥವ್ರು ಕಾಕ್ರೋಚ್ ಸುಧಿ ಅನ್ನೋರು. ಇವರು ಫಿಲಮ್ಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ನೋಡೋಣ ಬಿಗ್ ಬಾಸ್ ಮನೆಯಲ್ಲಿ ಏನು ಕಮಾಲ್ ಮಾಡ್ತಾರೆ ಅಂತ. ಇವರು ಕಾವ್ಯ, ಇವರು ಕೆಂಡಸಂಪಿಗೆ ಸೀರಿಯಲ್ನ ಮಾಡಿದ್ದಾರೆ. ಅದೊಂದು ಫೇಮಸ್ ಧಾರಾವಾಹಿ ಆಗಿತ್ತು, ತುಂಬ ದಿನಗಳವರೆಗೂ ಓಡ್ತು, ಚೆನ್ನಾಗಿ ಓಡ್ತಾ ಇತ್ತು ಆ ಸೀರಿಯಲ್ಲು. ಈಗೊಂದು ಫಿಲಮ್ ಕೂಡ ಮಾಡಿದ್ರು, ಅಷ್ಟಾಗಿ ಅದು ಕೈ ಹಿಡಿಲಿಲ್ಲ. ನೋಡೋಣ ಬಿಗ್ ಬಾಸ್ ಮನೆಯಲ್ಲಿ ಏನು ಮಾಡ್ತಾರೆ ಅಂತ. ಚಂದ್ರಪ್ರಭಾ, ಇವರು ಒಬ್ಬರು ಕಾಮಿಡಿ ಆ್ಯಕ್ಟರು, ಸಖತ್ತಾಗಿ ಕಾಮಿಡಿ ಮಾಡ್ತಾರೆ. ಇವರು ಕೂಡ ತುಂಬ ಶೋಗಳನ್ನು ಮಾಡಿದ್ದಾರೆ. ನೋಡೋಣ, ಗಿಚ್ಚ ಗಿಲಿ ಗಿಲಿ ಮಾಡಿದ್ದಾರೆ, ಇನ್ನು ಎಷ್ಟೊಂದು ಮಾಡಿದ್ದಾರೆ. ನೋಡೋಣ ಬಿಗ್ ಬಾಸ್ ಮನೆಯಲ್ಲಿ ಏನು ಮಾಡ್ತಾರೆ ಇವರು ಅಂತ. ಇವರು ಡಾಗ್ ಸತೀಶ್ ಅಂತಲೇ ಫೇಮಸ್ ಆದಂಥವ್ರು. ಇವ್ರ ಹತ್ರ ಐವತ್ತು ಕೋಟಿ ಬೆಲೆ ಬಾಳೋ ಒಂದು ನಾಯಿಗೆ ಐವತ್ತು ಕೋಟಿ ಬೆಲೆ ಬಾಳೋ ಅಂತ ನಾಯಿ ಇದೆಯಂತೆ. ಇವರು ತುಂಬ ನಾಯಿನ ಸಾಕಿದಾರಂತೆ. ನೋಡೋಣ ಇವ್ರು ಏನು ಮಾಡ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಅಂತ. ಇನ್ನು ನಮ್ಮ ಗಿಲ್ಲಿ ನಟ, ಇವರಂತೂ ಫೇಮಸ್. ನನ್ನ ಪ್ರಕಾರ ಗೆಲ್ಲೋದು ಇವರೇ ಅಂತ ಅನ್ನಿಸ್ತಿದೆ. ಯಾಕಂದರೆ ಅಷ್ಟು ಎಲ್ಲರ ಜೊತೆನೂ ಹೊಂದ್ಕೊತಾರೆ, ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ. ಇವರು ಎಲ್ಲದರಲ್ಲೂ ಮುಂದೆ ಬರ್ತಾರೆ ಅಂತ ಅನಿಸುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ನೋಡೋಣ, ನನಗನ್ಸುತ್ತೆ ಇವರೇ ಗೆಲ್ಲೋದು ಅಂತ. ನಿಮಗೆ ಯಾರು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಇವರು ಜಾಹ್ನವಿ ಕಪೂರ್ ಅಂತ. ಜಾಹ್ನವಿ ಇವರು ಆ್ಯಂಕರಿಂಗ್ ಮಾಡ್ತಾರೆ, ನ್ಯೂಸ್ ಆ್ಯಂಕರಿಂಗ್ ಆಗಿದ್ದರು ಮೊದಲು, ಆಮೇಲೆ ಫಿಲಮ್ ಮಾಡಿದ್ರು. ನೋಡೋಣ ಇವರು ಏನು ಮಾಡ್ತಾರೆ ಅಂತ. ಧನುಷ್ ಗೌಡ, ಇವರು ಒಂದು ಸೂಪರ್ ಹಿಟ್ ಧಾರಾವಾಹಿನ ಕೊಟ್ಟಂಥವ್ರು. ಗೀತಾ ಅನ್ನೋ ಧಾರಾವಾಹಿಯಲ್ಲಿ ಆ್ಯಕ್ಟ್ ಮಾಡಿದಂಥವ್ರು. ಅನಂತರ ಒಂದು ಫಿಲಮು ಮಾಡಿದ್ದಾರೆ. ನೋಡೋಣ ಬಿಗ್ ಬಾಸ್ ಮನೆಯಲ್ಲಿ ಏನು ಕಮಾಲ್ ಮಾಡ್ತಾರೆ ಧನುಷ್ ಗೌಡ ಅಂತ. ಇನ್ನು ನಮ್ಮ ಮಂಜು ಭಾಷಿಣಿಯವರು, ಇವರಂತೂ ಸಿಲ್ಲಿಲಲ್ಲಿಯಿಂದನೇ ಫೇಮಸ್ ಆದಂಥವ್ರು. ಈಗ ಪುಟ್ಟಕ್ಕನ ದ ಮಕ್ಕಳು ಅನ್ನೋ ಧಾರಾವಾಹಿಲಿ ಕೂಡ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ಇವ್ರ ಕ್ಯಾರೆಕ್ಟರ್ ಅಂತೂ ತುಂಬಾ ಸಖತ್ತಾಗಿದೆ. ಒಂದು ಪುಟ್ಟಕ್ಕನ ಮಕ್ಕಳಿನಲ್ಲಿ ಬಂಗಾರಮ್ಮ ಅಂತ. ನೋಡೋಣ ನಮ್ಮ ಬಂಗಾರಮ್ಮನವರು ಬಿಗ್ ಬಾಸ್ ಮನೆಯಲ್ಲಿ ಏನು ಕಮಾಲ್ ಮಾಡ್ತಾರೆ ಅಂತ. ಗೆಲ್ತಾರ, ಕೊನೆಯವರೆಗೂ ಇರ್ತಾರ, ಮಧ್ಯದಲ್ಲೇ ಬರ್ತಾರಾ ಅಂತ ಕಾದು ನೋಡೋಣ. ಇವ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನಮ್ಮ ಮಲ್ಲಮ್ಮ, ಇವರು ಒಂದು ಇನ್ಸ್ಟಾಗ್ರಾಮಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ವೀಡಿಯೋಸ್ನ ಹಾಕ್ತಾಯಿದ್ರು. ಇವ್ರ ಬಗ್ಗೆ ಅಷ್ಟಾಗಿ ಜನಗಳಿಗೆ ಗೊತ್ತಿರಲ್ಲ, ಅಷ್ಟು ಫೇಮಸ್ ಆಗಿಲ್ಲ ಇವರು. ನೋಡೋಣ ಏನು ಮಾಡ್ತಾರೆ. ಇವ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.